ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Yuvaa cooking channel. ಇವತ್ತಿನ ರೆಸಿಪಿಯು ಮೆಂತ್ಯ ಸೊಪ್ಪಿನ ಗ್ರೇವಿ ಮಾಡಿದ್ದೀನಿ. ಡಿಫ್ರೆಂಟಾಗಿ ರೆಡಿ ಮಾಡಿದ್ದೆ ಇದು. ಬನ್ನಿ ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಮಿಕ್ಸಿ ಜಾರಿಗೆ ಒಂದು ಹಾಫ್ ಕಪ್ಪು ಪುಟಾಣಿ ಮತ್ತು ಒಂದು ಹಾಫ್ ಕಪ್ಪು ಸೆಸಮಿ ಸೀಡು ಮತ್ತು ಒಂದು ಹಾಫ್ ಕಪ್ಪು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಮು ನುಣ್ಣಗೆ. ಮತ್ತು ಸೈಡಿಗೆ ಇನ್ನೊಂದು ಪ್ಯಾನ್ ಇಟ್ಟು ಅದಕ್ಕೆ 1.5 ಸ್ಪೂನ್ ಎಣ್ಣೆಯನ್ನು ಹಾಕಿ ಮತ್ತು ಇದರಲ್ಲಿ ಸ್ವಲ್ಪ ಜಜ್ಜಿದಂತಹ ಬೆಳ್ಳುಳ್ಳಿನ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಇದರದ್ದು ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಮ್ಯಾರಿನೇಟ್ ಮಾಡ್ಕೋತಾ ಹೋಗೋದಕ್ಕೆ ಈ ಥರ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ನಾವು. ಸಖತ್ ಟೇಸ್ಟಾಗಿ ಬಂದಿತ್ತು ಫ್ರೆಂಡ್ಸ್ ಈ ಗ್ರೇವಿ ಮಾತ್ರ. ನಮ್ಮ ಮನೇಲಿ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಡಿಫ್ರೆಂಟಾಗಿ ಟ್ಯಾಪ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಒಂದೇ ಥರ ಅಂದರೆ ಅವರಿಗೆಲ್ಲ ಬೋರಾಗಿಬಿಡುತ್ತೆ, ಇವನ್ ನಮಗೂ ಕೂಡ ಆಗುತ್ತೆ. ಮತ್ತು ಇದರಲ್ಲಿ ನಾನು ಕಟ್ ಮಾಡಿ ವಾಶ್ ಮಾಡಿದಂತಹ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಫುಲ್ ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಕಂಪ್ಲೀಟಾಗಿ ನೀರಿನ ಅಂಶ ಎಲ್ಲ ಕಡಿಮೆ ಆಗುವವರೆಗೂ ಇದನ್ನು ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಣ. ಕಂಪ್ಲೀಟಾಗಿ ನೀರಿನ ಅಂಶ ಕಡಿಮೆ ಆಗಬೇಕು. ಇದನ್ನು ನಾವು ಆಮೇಲೆ ಗ್ರೇವಿಲಿ ಆ್ಯಡ್ ಮಾಡ್ತೇವಲ್ವ, ಅದಕ್ಕೆ. ಮತ್ತು ಸ್ವಲ್ಪ ಕಹಿ ಟೇಸ್ಟ್ ಕೂಡ ಹೋಗಬೇಕು ಇದರದ್ದು. ಅಲ್ಲಿ ತನಕ ನಾವು ಹೀಗೆ ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಣ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ ಗ್ಯಾಸು, ಹೈ ಫ್ಲೇಮೆಲ್ಲ ಇಡೋಕ್ಕೆ ಹೋಗಬೇಡಿ. ಎಷ್ಟು ಮೀಡಿಯಮ್ ಫ್ಲೇಮೆಲ್ಲ ಚೆನ್ನಾಗಿ ಮಾಡಿರ್ತೀರ ಅಷ್ಟು ಗ್ರೇವಿ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಕಹಿ ಅಂಶ ಬರೋದಿಲ್ಲ. ನೋಡಿ, ಈ ಥರನೇ ಮ್ಯಾರಿನೇಟ್ ಮಾಡ್ಕೋತ ಹೋಗಿ. ಇವಾಗ ನೀವು ನೋಡ್ಬೋದು ಇದರದ್ದು ಆಲ್ಮೋಸ್ಟ್ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಬಂದಿದೆ, ಕಂಪ್ಲೀಟಾಗಿ ಕಡಿಮೆ ಆಗಿಲ್ಲ. ಒಂದು 2 ಮಿನಿಟ್ ಆದಮೇಲೆ ನೋಡಿ ಇವಾಗ ಆಲ್ಮೋಸ್ಟ್ ಕಡಿಮೆ ಆಯಿತು. ಮತ್ತು ಇದಕ್ಕೆ ನಾವು ಸಪ್ರೇಟಾಗಿ ಇನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಮು. ಮತ್ತು ಇದೇ ಪ್ಯಾನಲ್ಲಿ ಈ ಪ್ಯಾನ್ಗೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಇದಕ್ಕೆ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಹಾಕಿ ಮತ್ತು ಈ ಥರ ಲೈಟಾಗಿ ಬೆಳ್ಳುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಇದನ್ನು ನಾವು ಮ್ಯಾರಿನೇಟ್ ಮಾಡ್ಕೋತಾ ಹೋಗುಮು. ಮತ್ತು ಇದರಲ್ಲಿ ಕಟ್ ಮಾಡಿದಂತಹ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕೂಡ ತಗೊಂಡೆ, ಇದರಲ್ಲಿ ಹಾಕ್ಕೊಳ್ಳುము. ಇದನ್ನು ಕೂಡ ನಾವು ಈ ಥರ ಫ್ರೈ ಮಾಡೋಣ.
ಒಂದೇ ಥರ ಅಡುಗೆ ಮಾಡಿದ್ರೆ ಮನೇಲಿ ಇಷ್ಟಪಟ್ಟು ತಿನ್ನಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಮಾಡ್ಕೋತ ಹೋಗಿ ಸ್ವಲ್ಪ ಆ ಥರ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಅಂದರೆ ನಮಗೂ ಕೂಡ ಬೇಜಾರಾಗ್ಬಿಡುತ್ತೆ. ಟೇಸ್ಟಿಗೆ ಪ್ರಕಾರ ಈ ಥರ ಡಿಫ್ರೆಂಟಾಗಿ ಮಾಡ್ಕೋತ ಹೋಗೋದು ಚೆನ್ನಾಗಿ ಬಂದಿರುತ್ತೆ. ಈ ಗ್ರೇವಿ ಮಾತ್ರ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಇದರಲ್ಲಿ ನಾನು ಒಂದು 10 ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಸ್ವಲ್ಪ ಕಡಿಮೆ ಖಾರ ಇರುವ. ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈ ಥರ ಮ್ಯಾರಿನೇಟ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು ಆಗ ಆಲ್ಮೋಸ್ಟ್ ಫ್ರೈ ಆಗೋಕ್ಕೆ ಬಂದಿದೆ. ಇದರಲ್ಲಿ ಇವಾಗ ಕಟ್ ಮಾಡಿದಂತಹ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊವನ್ನು ಹಾಕೋತಿದ್ದೀನಿ. ಹಾಕಿ ಇದಕ್ಕೆ ಮತ್ತೆ ಮ್ಯಾರಿನೇಟ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇವಾಗ ಕಟ್ ಮಾಡಿದಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ ನಾನು. ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಮ ಚೆನ್ನಾಗಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇವಾಗ ಆ್ಯಡ್ ಮಾಡ್ಕೋತಿದ್ದೀನಿ. ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಮತ್ತು ಇವಾಗ ಸೈಡಿಗೆ ರುಬ್ಬಿದಂತಹ ನುಣ್ಣಗೆ ಈ ಥರ ಹಾಕ್ಕೊಳ್ಳುಮ. ಪುಟಾಣಿ ಮತ್ತು ಕಡಲೆ ಬೀಜ ಮತ್ತು ಸಿಸಮೆ ಸೀಡ್ದು ಚೆನ್ನಾಗಿ ನೀರು ಹಾಕಿ ರುಬ್ಕೊಂಡಿದ್ದೆ. ಇದನ್ನು ನಾವು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಮ. ಮತ್ತು ಇದಕ್ಕೆ ಸ್ವಲ್ಪ ಈ ಥರ ಒಂದು 2 to 5 minute marinate ಮಾಡ್ಕೋತಾ ಹೋಗೋಮ. ಒಂದು 5 ಮಿನಿಟ್ ಆಗೋವರೆಗೂ ಇದಕ್ಕೆ ಸ್ವಲ್ಪ ರೆಸ್ಟಿಗೆ ಇಡುವಂತೆ. ಚೆನ್ನಾಗಿ ಬರುತ್ತೆ ಟೇಸ್ಟು. ಇದರಲ್ಲಿ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಉಳಿದಿತ್ತು, ಸುಮ್ಮನೆ ಯಾಕೆ ಮಸಾಲೆ ವೇಸ್ಟ್ ಮಾಡೋದಂತ ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಇಲ್ಲಾಂದರೆ ನೀವು ಸಾಂಬಾರು ಥರನೇ ಮಾಡ್ಕೋಬೇಕಂದ್ರೂ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್ ಇದು ಗ್ರೇವಿ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಅದು ಕೂಡ ಸಖತ್ತಾಗಿರುತ್ತೆ. ನೀವು ಫಸ್ಟ್ ಇದನ್ನು ಟ್ರೈ ಮಾಡಿ, ಇದನ್ನು ಕೂಡ ಚೆನ್ನಾಗಿರುತ್ತೆ ನೋಡಿ. ಮತ್ತು ಇದರಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸ್ವಲ್ಪ ಮಸಾಲೆ ಪುಡಿ ಮತ್ತು ಕೊರಿಯಾಂಡರ್ ಲೀವ್ ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಮತ್ತು ಇದನ್ನು ಈ ಥರ ಮಿಕ್ಸ್ ಮಾಡ್ಕೋತಾ ಹೋಗ್ತಾಯಿದ್ದೀನಿ ನಾನು.
ನೋಡ್ಬೋದು, ನೀರಿನ ಅಂಶ ಆಲ್ಮೋಸ್ಟ್ ಕಡಿಮೆ ಆಗಿ ಬಂದಿದೆ. ಲೋ ಫ್ಲೇಮಲ್ಲಿ ಒಂದು 5 to 10 minute ಇಟ್ಟಿದೆಯಲ್ವ, ಲೈಟಾಗಿ ಮ್ಯಾರಿನೇಟ್ ಮಾಡಿಕೊಂಡು ಈ ಥರ ಲೈಟಾಗಿ ಕುದಿ ಬರ್ತಾ ಇದೆ. ಈ ಥರ ಮಾಡ್ಕೋತೀವಿ, ಚೆನ್ನಾಗಿ ಬಂದಿರುತ್ತೆ. ಮತ್ತು ಇದಕ್ಕೆ ನಾವು ಸೈಡಿಗೆ ಫ್ರೈ ಮಾಡಿದಂತಹ ಮೆಂತ್ಯ ಸೊಪ್ಪನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ನಾವು ಇವಾಗ. ಆ್ಯಡ್ ಮಾಡಿ ಮೆಂತ್ಯ ಸೊಪ್ಪು ಮತ್ತು ಮಸಾಲೆ ಕಂಪ್ಲೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಮತ್ತು ಮೆಂತ್ಯ ಸೊಪ್ಪು ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಅದು ಡಿಫ್ರೆಂಟ್ ಟೇಸ್ಟ್, ಇದು ಡಿಫ್ರೆಂಟ್ ಟೇಸ್ಟ್ ಆಗಬಾರ್ದು. ಕಂಪ್ಲೀಟಾಗಿ ಮಿಕ್ಸ್ ಆಗುವವರೆಗೂ ಮ್ಯಾರಿನೇಟ್ ಮಾಡ್ಕೊಳ್ಳುವ ನಾವು. ಹಾಗೆ ಇದಕ್ಕೆ ಕೂಡ ಒಂದು 2 ಮಿನಿಟ್ ರೆಸ್ಟಿಗೆ ಇಡುವಂತೆ. ರೆಸ್ಟಿಗೆ ಸ್ವಲ್ಪ ಇಟ್ಟ ಮೇಲೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಆಮೇಲೆ ತಿನ್ನೋಕ್ಕೆ ಕೂಡ ಇದು. ನೋಡಿ, ನಮ್ಮ ಗ್ರೇವಿ ಇವಾಗ ಫೈನಲಿ ರೆಡಿಯಾಗಿ ಬಂದಿದೆ. ಸಖತ್ ಟೇಸ್ಟಿ ಥರಾನೇ ಕಾಣ್ತಾ ಇದೆ. ಇವಾಗ ನಾನು ಇದಕ್ಕೆ ಒಂದು ಕಪ್ಗೆ ಎತ್ತಿಟ್ಕೋತಿದ್ದೀನಿ. ಚೆನ್ನಾಗಿ ಬಂದು ಈ ರೆಸಿಪಿ ನಿಮಗೆ ಎಲ್ಲರಿಗೂ ಇಷ್ಟ ಆದಲ್ಲಿ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನನಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my videos, friends.